ಅಡ್ಡ ಬರಬೇಡಿ.
ನಾ ಈಗ ಹಾರ ಹಾಕಿದ್ರಲ್ಲ, ಅದ್ರ ಕೆಳಗಡೆ.
ಹ್ಞೂ ಕನ್ನಡಕ.
ಹಾಂ.
ಗುತ್ತಿಗೆ ನಿಮ್ಮದೇ ಅಲ್ವಾ?
ನಾವು ಒಂದು ಬಾರಿ ಮಾರೇನಹಳ್ಳಿ ಗ್ರಾಮಕ್ಕೆ ಹೋದ ಸಂದರ್ಭದಲ್ಲಿ ಎಲೆಕ್ಟ್ರಿಕಲ್ ಸಮಸ್ಯೆ, ಟಿ ಸಿ ಸಮಸ್ಯೆ ಎಲ್ಲ ಹೇಳಿದ್ರು. ಅದು ಪೂರಕವಾಗಿ ನಾನು ಡಬಲ್ ಅವ್ರಿಗೆ ಹಿಂದೆ ಇದ್ದ ಡಬಲ್ ಅವ್ರಿಗೂ ಎಲ್ಲ ಹೇಳಿದೆ. ಅವರು ಒಂದು ಟೀಮ್ ತಂಡನೂ ಬಂದಿತ್ತು. ಮೊನ್ನೆ ಹರೀಶ್ ಅಣ್ಣು ಫೋನ್ ಮಾಡಿದ್ರು ನನಗೆ, ಅದು ಸಮಸ್ಯೆ ಸಾಲ್ವ್ ಆಗಿಲ್ಲ ಅಂತ. ಅದಕ್ಕೆ ಹೊಂದ್ಕೊಂಡಂತೆ ಬಹುತೇಕ ಈ ಭಾಗದ ಸುಮಾರು ಒಂದು ಏನು ಎಲೆಕ್ಟ್ರಿಕಲ್ ಸಮಸ್ಯೆಗೆ ಒಂದು ಐದು ಕೋಟಿ ಅನುದಾನ, ಹತ್ತು ಕೋಟಿ ಬಂದಿದೆ. ಅದರಲ್ಲಿ ಈ ಭಾಗಕ್ಕೆ ಐದು ಕೋಟಿ ಹಾಕಿದ್ದೀವಿ. ಅದು ಯು ಜಿ ಕೇಬಲ್ಲು. ಅದರಲ್ಲಿ ಮಾಮೂಲಿ ಕೇಬಲ್ ಆಗಿದ್ರೆ ಇದು ಐದು ಕೋಟಿಗೆ ಬಹುತೇಕ ಈ ಹೋಬಳಿ ಸಮಸ್ಯೆ ಸಾಲ್ವ್ ಮಾಡ್ಬೋದಿತ್ತು ನಾವು. ಇದು ಯು ಜಿ ಕೇಬಲ್ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರೋದ್ರಿಂದ ಈ ಒಂದು ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂತೆ ಅಷ್ಟಷ್ಟು ಕೆಲಸ ತುಂಬ ತುರ್ತಾಗಿ ಬೇಕಾದಂಥ ಕೆಲಸಗಳನ್ನ ಮಾಡೋಕ್ಕೆ ಒಬ್ಬ ಏಜೆನ್ಸಿಗಾಗಿದೆ. ಸಬ್ ಏಜೆನ್ಸಿಯಾಗಿ ನಮ್ಮ ಆತ್ಮೀಯ ಮಿತ್ರರು, ನಮ್ಮ ಪಕ್ಷದ ಮುಖಂಡರು ಅಂತ ಕೆಂಪರಾಜನವರು ಮಾಡ್ತಾ ಇದ್ದಾರೆ. ಡಬಲ್ ಎ ಅವರು ಪುರುಷಮಣ್ಣ ಇಲ್ಲೇ ಇದ್ದಾರೆ. ಈ ಸಂದರ್ಭ ಈ ಪೂಜೆ ಸಂದರ್ಭದಲ್ಲಿ ಮೋಹನ್ ಅವರು, ದಿಲೀಪು, ಮಲ್ಲೇಶು, ನಮ್ಮ ನಾಗೇಂದ್ರಣ್ಣ, ನಮ್ಮ ಚಂದ್ರಸಣ್ಣ, ನಮ್ಮ ಕುಮಾರು, ನಮ್ಮ ಶಿವಣ್ಣವರು, ನಮ್ಮ ಚಂದ್ರಣ್ಣ, ವಾಸು ಎಲ್ಲರೂ ಎಲ್ಲರೂ ಸಹ ಈ ಭಾಗ ಮುಖಂಡರು ಎಲ್ಲರೂ ಸಹ ಪೂಜೆ ಮಾಡಿದ್ದೀವಿ. ಈ ಅದು ಕೆಲಸನ ಆದಷ್ಟು ಬೇಗ ನಮ್ಮ ಕೆಂಪರಾಜಣ್ಣ ಮಾಡಿಕೊಡ್ತಾರೆ ಅಂತ ಅಪಾರವಾದ ಭರವಸೆ ಇದೆ. ಮೊದಲು ಮಾರೇನಹಳ್ಳಿ ಸಮಸ್ಯೆ ಸ್ವಲ್ಪ ಸಾಲ್ವ್ ಮಾಡಿ, ಆದಷ್ಟು ಬೇಗ ಕೆಲಸ ಮಾಡಿ.
ಮಾಡ್ಕೊ.
ಇದು ಇನ್ನು ನೆಕ್ಸ್ಟ್ ಮುಂದುವರೆದಂತೆ ನಮ್ಮ ಆ ಭಾಗದಲ್ಲೂ ಸಹ ಕೆಲಸ ಗಣೇಶ್ ಬೇಕಡೆ ನಿಮ್ಮ ಇನ್ನೊಂದು ಚಿಕ್ಕಾಡಗಳಲ್ಲಿ, ದೊಡ್ಡಗಡಗಳಲ್ಲಿ, ಚಿಕ್ಕಾಡಗಳಲ್ಲಿ ಸ್ವಲ್ಪ ಒಂದು ಪೂಜೆ ಇದೆ.
ಚಿಕ್ಕಡೆ ಚಿಕ್ಕಡೆ ಸ್ವೀಟ್ ತಗೋ ಕೊಡಿ.
ಮೌಂಟ್ ಸ್ವಲ್ಪ ಆದಷ್ಟು ಬೇಗ ಕೆಲಸ ಮಾಡಿಕೊಡ್ತೀವಿ.
ಇವ್ರು ಮಾತಾಡೋದ್ನಪ್ಪ.
ಒಂದು ಏನು ಒಂದು ಎಲೆಕ್ಟ್ರಿಕಲ್ ಸಮಸ್ಯೆ ಇದೆ, ಕರೆಂಟ್ ಸಮಸ್ಯೆ, ಅದಕ್ಕೆ ಈ ಭಾಗದಲ್ಲಿ ಸ್ವಲ್ಪ ಉತ್ತಮ ಗುಣಮಟ್ಟದ ಕರೆಂಟ್ ಕೊಡಲಿಕ್ಕೆ, ಅದು ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸವನ್ನು ಸರಿಪಡಿಸ್ಕೊಳ್ಳಿಕ್ಕೆ ಇದೊಂದು ಸಹಾಯಧನ ಅನುಕೂಲ ಆಗಿದೆ ಅನ್ನೋ ಮಾತನ್ನ ಹೇಳ್ತಾ, ಜೊತೆಗೆ ನಾವು ಸಹ ಇವತ್ತು ಏನು ಪವರ್ ಮಿನಿಸ್ಟರ್ ಅವ್ರಿಗೆ ಮನವಿ ಕೊಟ್ಟಿದ್ವಿ. ಆ ಸಂದರ್ಭದಲ್ಲಿ ನಾವು ಕೊಡ ಅದನ್ನು ಶಕ್ತಿ ಆದಷ್ಟು ಬೇಗ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಇನ್ನೂ ಸಹ ರೀಕಂಡಕ್ಟಿಂಗ್ ಸಂಬಂಧಪಟ್ಟಂಗೆ ಮೊನ್ನೆನೂ ಸಹ ಫೋನ್ ಮಾಡಿ ಎಮ್ ಡಿ ಹತ್ರ ಮಾತಾಡಿದೆ. ಅಲ್ಲಿ ಸಂಬಂಧಪಟ್ಟ ಈಗ ಮಿನಿಸ್ಟ್ರು ಸಹ ಒಂದು ಲೆಟರ್ ಕಳಿಸಿದ್ದಾರೆ. ರೀಕಂಡಕ್ಟಿಂಗ್ ಸಂಬಂಧಪಟ್ಟಂಗೆ ಎಲ್ಲ ಎಷ್ಟು ಅವ್ರು ಏನು ಕೆಲಸ ಮಾಡಲಿ, ಅದಕ್ಕೆ ನಾವು ಅವರಿಂದ ಲೇಬರ್ ಕಾಸ್ಟನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅನುದಾನ ಅನುದಾನ ಕೊಡಿ.
ಅದು ಸಹ ಮಾಡಿಕೊಡುವಂಥ ಕೆಲಸ ಆಗಲಿ ಅನ್ನೋ ಮಾತಂತ ಇದು ನಮಗೆ ಹೆಚ್ಚು ಒಂದು ಹತ್ತು ಕೋಟಿ ಅನುದಾನ ಕೊಟ್ಟಂಥ ಮಾನ್ಯ ಸಚಿವರನ್ನೂ ಸಹ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಒಂದು ನಾನು ಶಾಸಕನಾಗಿ ಅವ್ರನ್ನ ಅಭಿನಂದಿಸ್ತೇನೆ.